ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಕಳಕಳಿಯ ಮನವಿ ಏನಂದ್ರೆ, ನಾನು ನನ್ನ ಸಮಯ ಅವಧಿಯಲ್ಲಿ ಅಲ್ಪ ನನಗೆ ಎರಡೇ ತಿಂಗಳ ಸಮಯದಲ್ಲಿ ಇಷ್ಟು ಕಾರ್ಯ ಮಾಡೋಕ್ಕೆ ಸಮಯ ಸಿಕ್ತು. ಮಧ್ಯದಲ್ಲಿ ನಮ್ಮ ಜಾತ್ರೆ ಅವು ಇವು ಬಂದಾಗ ಕೆಲವು ದಿನ ಗ್ಯಾಪ್ ಆಯಿತು. ಅಂತಹ ಒಂದು ಸಮಯದಲ್ಲಿ ತಾವು ಒಂದೇ ರೂಪಾಯಿ ಕೊಡ್ಲಿ, ಐನೂರು ರೂಪಾಯಿ ಕೊಡ್ಲಿ, ಸಾವಿರ ರೂಪಾಯಿ ಕೊಡ್ಲಿ, ಆ ಮೌನೇಶ್ವರನ ಕೃಪೆಗೆ ಸಹಕಾರ ನೀಡಲ್ಲ ನಿಮಗೆ ನಾನು ನನ್ನ ತಲೆಬಾಗಿ ನಮಸ್ಕಾರ ಕೊಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ನಿವೃತ್ತ ನೌಕರರಿಗೆ ಹಾಗೂ ಏನೇ ಕಾರ್ಯಕ್ರಮಕ್ಕೆ ನಾನು ಯಾರನ್ನು ಕೇಳಿದ್ರು ಯಾರು ನನಗೆ ಇಲ್ಲ ಅಂತ ಒಂದು ಭಾವನೆ ಹೇಳಿಲ್ಲ. ಇಂಥದ್ದು ಮಾಡೋಣ, ಮಾಂಗಲ್ಯ ಸೇವೆ ಮಾಡೋಣ, ಅವರು ಸಹ ನನಗೆ ಸಹಕಾರ ನೀಡಿದ್ದಾರೆ. ಒಂದು ಪ್ರತಿಭಾ ಪುರಸ್ಕಾರ ಸೇವೆ ನಮ್ಮ ಕುಮಾರಾಚಾರ್ಯ ಸರ್ ಆಗಲಿ ಬಿಡ್ರಿ, ನೀವು ಅದೇನು ದೊಡ್ಡದಂತ ಅವರು ಅಂದ್ರು. ಒಂದು ಮಾಂಗಲ್ಯ ಸೇವೆಗೆ ಇರ್ತಕ್ಕಂಥ ಅವರು ಸಹ ನನಗೆ ಸಹಕಾರ ನೀಡಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಪೂಜ್ಯರು ಗುರುನಾಥ್ ಮುದ್ದಮಳ್ಳಿ ಸ್ವಾಮಿಯವರು, ನಮ್ಮ ವೀರಬ್ರಹ್ಮ ಸ್ವಾಮಿ ಅವರು ಯಾವಾಗ ಕರೆದ್ರು ನಮಗೆ ಮನೆ ಇದ್ದಂಗೆ ಅವರು. ಅವರಿಂದ ನಮ್ಮ ಕಾರ್ಯಕ್ರಮ ನಮಗೆ ಮಾಡಕ್ ಸಾಧ್ಯ ಇಲ್ಲ. ಅವ್ರ ಮಗ ಇರ್ತಕ್ಕಂಥ ಕಾರ್ತಿಕ್ ಆಚಾರ್ಯ ಸಹ ಅದ್ಭುತ ಕಾರ್ಯಕ್ರಮ ಮಾಡಿಕೊಟ್ರು. ಅವರಿಗೂ ನಾನು ಅಭಿನಂದಿಸ್ತೇನೆ. ಜೊತೆಗೆ ಏನಂದ್ರೆ, ಈ ಒಂದು ಶಿಕ್ಷಣ ನಾವು ನೋಡಿದ್ವಿ, ಈ ಸಾರಿ ಮೂವತ್ತೆರಡು ಹುಡುಗರು ನಾವು ಕೊಟ್ಟಿದ್ದೀವಲ್ಲ ವಿದ್ಯಾರ್ಥಿಗಳನ್ನ. ಕಳೆದ ಬಾರಿ ನಾವು ಅರವತ್ತೈದು ಇಟ್ಟಿದ್ವಿ ಪರ್ಸೆಂಟೇಜ್, ಈ ಸಾರಿ ಎಪ್ಪತ್ತೈದು ಪರ್ಸೆಂಟೇಜ್ ಇದ್ದೀವಿ. ನೆಕ್ಸ್ಟ್ ಸಾರಿ ಎಂಬತ್ತೈದು ಇಡ್ತೀವಿ, ನೋಡೋಣ ಎಷ್ಟು ಚೆನ್ನಾಗಿ ಓದ್ತಾರಂತಂದು ಹೇಳಿ. ಯಾಕಂತಂದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಇರೋದು ಕೆಲವೇ ಕೆಲವು first year, S S L C, degree, diploma, any degree ಒಳಗೆ. ಅಲ್ಲಿ ನಾವು ಏನಾದ್ರೂ ನಾವು ಮುಂದೆ ಹೋಗಕ್ಕಾಗಿಲ್ಲ ಅಂತಂದ್ರೆ ಮತ್ತೆ ನಮ್ಮ ವೃತ್ತಿ ಜೀವನಕ್ಕೆ ನಾವು ವಾಪಸ್ ಬರ್ಬೇಕಾಗ್ತದೆ. ಶಿಲ್ಪಿ ಕಲೆ ಇರ್ಬೋದು, ಆಮೇಲೆ ಕಟ್ಟಿಗೆ ಕೆಲಸ ಇರ್ಬೋದು, ಕಬ್ಬಿಣ ಕೆಲಸ ಇರ್ಬೋದು, ಅದು ಈ ತರ ಒಂದು ವ್ಯವಸ್ಥೆ ನಮ್ಮಲ್ಲಿ ಇರುವುದರಿಂದ ದಯವಿಟ್ಟು ಮೊದಲು ವಿದ್ಯಾಭ್ಯಾಸಕ್ಕೆ ನಾವು ಪ್ರಾಮುಖ್ಯತೆ ಕೊಟ್ಟರೆ ನಮ್ಮ ಸಮಾಜ ಇನ್ನು ಮುಂದಿನ ಮಟ್ಟದಲ್ಲಿ ಹೆಚ್ಚಿನ ಒಂದು ಹೆಜ್ಜೆ ಇಡಕ್ಕೆ ಸಾಧ್ಯವಾಗ್ತದೆ. ಈ ಏನ್ ಕೊನೆಗಟ್ಟ ನಾನು ಮಾತಾಡಕ್ಕೆ ಏನಂದ್ರೆ ಎಲ್ಲ ಚೇರ್ ಬಿಡ್ಬಿಡಲ್ಲ ಲಾಸ್ಟ್ಗೆ ನಮಗೆ ಹೊಟ್ಟೆ ಸುಡುತ್ತೆ, ನಿಮಗೆ ಸಾಕಾಗ್ಬಿಡುತ್ತೆ ಮಾತು ಕೇಳಿ. ಇಷ್ಟು.
ಸಮಾಜ ಒಗ್ಗೂಡೋದೇ ಒಂದು ಕಷ್ಟ. ಅದರಲ್ಲಿ hagaribommana halli ಸಮಾಜ ಇಷ್ಟು ಜನನ ಒಗ್ಗೂಡಿಸಿದೆ ಅಂದ್ರೆ ಅದರ ಪ್ರತಿಫಲ ಇಲ್ಲಿ ಕಾಣಿಸ್ತಾ ಇದೆ. ಸಮಾಜ ಒಗ್ಗೂಡ್ಬೇಕಂದ್ರೆ ನಾಯಕರು ಗಟ್ಟಿ ಇರ್ಬೇಕಂತ. ಇಲ್ಲಿಯ ನಾಯಕರು ಹಾಗೂ ಎಲ್ಲರೂ ನಾಯಕರೇ, ಒಬ್ಬರು ನಾಯಕರಿಲ್ಲ ಇಲ್ಲಿ. ಯಾಕಂದ್ರೆ ಒಗ್ಗಟ್ಟು ಆಗಿದೆ. ಯುವಕರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ನಮ್ಮ.
ಸಮಾಜ ಅಂತ ಹೇಳಿ ಎಲ್ಲರೂ ನಾಯಕರಾಗಿ ಈ ಸಮಾಜವನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಯಾಕಂದ್ರೆ ಸತತವಾಗಿ ಇಪ್ಪತ್ತೇಳು ವರ್ಷಗಳವರೆಗೆ ಈ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ವರ್ಷ ವರ್ಷ ಅಭಿವೃದ್ಧಿ ಆಗ್ತಾ ಇದೆ ಕಾರ್ಯಕ್ರಮ. ಹಾಗೆ ಮುಂಬರುವ ದಿನಗಳಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಈ ಈ ಸ್ಥಳದಲ್ಲಿ ನಡೀಲಿ. ಮುನ್ ಹಾಗೆ ಇನ್ನೊಂದು ವಿಶೇಷವಾಗಿ ಸೂಚನೆ ಕೊಡ್ತೀನಿ, ಮುಂಬರುವ ದಿನಗಳಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗ್ತದೆ. ಹಾಗಾಗಿ ಎಲ್ಲರೂ ತಮ್ಮ ತಮ್ಮ ಆರೋಗ್ಯ ಕಡೆ ಗಮನ ಕೊಡ್ರಿ. ಹಾಗೆ ಈಗ ಒಟುಗಳು ಎಲ್ಲಿ ಎಲ್ಲರೂ ಒಬ್ರು ಕಾಣ್ತಿಲ್ಲ. ಒಟುಗಳಿಗೆ ಏನಾದ್ರು ಹೇಳೋಣಂದ್ರೆ ಉಪನಯನ ಮಾಡಿಸ್ಕೊಂಡ ಒಟುಗಳು ಒಬ್ರು ಇಲ್ಲ, ಎಲ್ಲರೂ ಅವರವರಾಗಲೇ ತಮ್ಮ ತಮ್ಮ ಸ್ವಕಾರ್ಯದಲ್ಲಿದ್ದಾರೆ, ಸಮಯ ಮೀರಿದೆ. ಹಾಗಾಗಿ ಎಲ್ಲೋ ಬೆರಳಿನಷ್ಟಿಗೆ ಜನಗಳಿದ್ದಾರೆ. ತಮಗೆಲ್ಲ ಒಂದು ಸೂಚನೆ ಕೊಡ್ತೇನೆ, ಈಗ ಉಪನಯನ ಮಾಡಿಸ್ಕೊಂಡ ಒಟುಗಳು ದಿನನಿತ್ಯ ಸಂಧ್ಯಾ ವಂದನೆ ಮಾಡ್ರಿ, ದಿನನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡಿ. ಉಪನಯನ ಮಾಡಿಸ್ಕೊಳ್ಳೋದೇ ಒಂದು ನಮ್ಮ ವೈದಿಕ ಸಂಪ್ರದಾಯದ ಒಂದು ವಿಶೇಷ ಕಾರ್ಯಕ್ರಮ. ಅದು ನಮ್ಮ ಷೋಡಶ ಸಂಸ್ಕಾರಗಳಲ್ಲಿ ಪ್ರಧಾನವಾದ ಕಾರ್ಯ ಅಂದ್ರೆ ಉಪನಯನ ಸಂಸ್ಕಾರ. ಈ ಸಂಸ್ಕಾರವನ್ನ ನಡೆಸಿಕೊಟ್ಟ hagaribommana halli ಸಮಾಜ ಧನ್ಯರಾಗಿದ್ದೀರಿ. ಇನ್ನು ಮುಂದೆ ಈ hagaribommana halli ಗ್ರಾಮದಲ್ಲಿ ಅನೇಕ ಕಾರ್ಯಕ್ರಮಗಳು ಆಗಲೆಂದು ಆಶಿಸ್ತಾ ನನ್ನೆರಡು ಮಾತನ್ನು ಮುಗಿಸುತ್ತೇನೆ.
ಯಾವಾಗ ಇಡೀ ವಿಶ್ವಕ್ಕೆ ಎತ್ತಿ ತೋರಿಸದಂತ ಪರಂಪರೆ, ಒಬ್ಬ ಬ್ರಿಟಿಷ್ ಅಧಿಕಾರಿಗಳು ಕೂಡ ಇಂಥ ಪರಂಪರೆಯನ್ನ ಕಂಡು ಈ ಭಾರತಕ್ಕೆ ಬರಬೇಕಂದ್ರೆ ತನ್ನ ಕಾಲೊಳಗಿರುವಂತಹ ರಕ್ಷೆಯನ್ನು ಬಿಟ್ಟು ಈ ಭಾರತ ವಿಶ್ವಕ್ಕೆ ಜಗಲಿಯಾಗಿ ಬೆಳಗಿದಂತದ್ದು ಅದು ದೇವರ ಮನೆ ಆಗಿದೆ. ಇಂಥ ಕುಶಲಕರ್ಮಿಗಳು, ಇಂಥ ಕಾಯಕನಿಷ್ಠರು, ತತ್ವನಿಷ್ಠರು, ತಪಸ್ವಿಗಳು, ಸಾಮಂತರು ಹುಟ್ಟಿದಂತ ದೇಶ, ಇಂಥ ದೇಶದೊಳಗ ಇಂಥ ತಾಕತ್ತಿನ ಒಂದು ಸಮಾಜ ಇದೆ ಅಂತ ಕೇಳಿದ್ರೆ ನೀವೆಲ್ಲರೂ ಕೂಡ ಈ ಸಮಾಜವನ್ನ ಕಟ್ಟಿ ಬೆಳೆಸುವುದರ ಜೊತೆಗೆ ಕಾಯಕನಿಷ್ಠರಾಗಿ ಸಮಾಜದೊಳಗ ಹುಟ್ಟಿದಾಗ ತೊಟ್ಟಿಲು ಕಟ್ಟುವರುಂಟು, ಮದುವೆಗೆ ಬಾಸಿಂಗ ಕಟ್ಟುವರುಂಟು, ಸತ್ತಾಗ ಚಟ್ಟ ಕಟ್ಟುವರುಂಟು. ಆದ್ರೆ ಇಡೀ ಸಮಾಜವನ್ನ, ರಾಷ್ಟ್ರವನ್ನ, ವಿಶ್ವವನ್ನ ಕಟ್ಟುವಂತ ಪರಂಪರೆ ಇದ್ರೆ ಅದು ವಿಶ್ವಕರ್ಮ ಪರಂಪರೆ ಎನ್ನುವಂತದ್ದನ್ನ ನೀವೆಲ್ಲವನ್ನ ತಿಳ್ಕೊಂಡು ಈ
ಭಾಗದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳೇ ಹಾಗೂ ಏನು ನೂತನ ನಾಲ್ಕು ಜೋಡಿ ವಧು ವರರೇ, ಏನು ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ ಏನು ಜಯಂತಿ ಇಪ್ಪತ್ತೇಳನೇ ವರ್ಷದ ಆಚರಣೆಯನ್ನು ಮಾಡಿರ್ತಕ್ಕಂಥ ಎಲ್ಲರಿಗೂ ಮೊಟ್ಟ ಮೊದಲನೇ ಬಾರಿಗೆ ಶುಭವನ್ನು ಕೋರುತ್ತಾ, ಈ ಸಮಾಜ ವಿಶ್ವಕರ್ಮ ಸಮಾಜ ಸ್ವಾವಲಂಬಿಗಳು ಸ್ವಾವಲಂಬಿಗಳು ಯಾರ್ದೇ ಏನು ಅಪೇಕ್ಷೆ ಮಾಡದೆ ತಮ್ಮ ಕುಲ ಕಸುಬು ಏನು ಮಾಡ್ತಾ ಇದ್ದೀರಿ, ಒಂದು ಕಲ್ಲನ್ನು ತೆಗೆದುಕೊಂಡು ಅದನ್ನ ಜೀವ ತುಂಬಿ ಸಾರ್ವಜನಿಕರಿಗೆ ಮನೋರಂಜನೆಯನ್ನು ಮನೋ ಸ್ವಾಭಾವಿಕವಾಗಿ ಒಂದು ಕಲೆಯನ್ನು ಮೂಡಿಸಿರ್ತಕ್ಕಂಥ ಈ ಸಮಾಜದವರು ಮುಂದಿನ ದಿನಗಳಲ್ಲಿ ಮುಂಚೂಣಿಗೆ ಬರಬೇಕಂತೇಳಿ ಕೋರ್ತಾ, ಅದೇ ರೀತಿಯಾಗಿ ಸಮಾಜದ ಮಕ್ಕಳನ್ನು ವಿದ್ಯಾಭ್ಯಾಸವನ್ನಾಗಿ ಚೆನ್ನಾಗಿ ಕೊಡ್ರಿ. ಏನಾದರೂ ನನ್ನಿಂದ ಪುರಸಭೆ ವತಿಯಿಂದ ಕರಕುಶಲ ಕಾರ್ಮಿಕರಾದ ಅನುದಾನ ಬಂದಿದ್ರೆ ತಮ್ಮನ್ನು ಬಂದು ಭೇಟಿ ಆಗೋದು, ತಮ್ಮ ಸೇವೆಗೆ ಸದಾ ಸಿದ್ಧ ಇರ್ತೇನೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಯಾರು ವೃತ್ತಿಯಲ್ಲಿ ನಿರತರಾಗ್ತಾರೆ ಅವರು ಅದರಲ್ಲೇ ಕೈಲಾಸವನ್ನು ಕಾಣಬಹುದು ಎನ್ನುವಂಥದ್ದನ್ನ ಬಸವಣ್ಣ ಹೇಳ್ತಾನೆ. ಆ ಕಾಯಕವೇ ಕೈಲಾಸ ಎನ್ನುವಂತಹ ಉಕ್ತಿಗೆ, ಕಾಯಕಕ್ಕೆ ಉಪಕರಣವನ್ನ ಮಾಡಿಕೊಟ್ಟಿರ್ತಕ್ಕಂಥವ್ರು ವಿಶ್ವಕರ್ಮರು. ಬಸವಣ್ಣನ ನಾಣ್ಣುಡಿ ಏನಿದೆಯಲ್ಲ, ಕಾಯಕವೇ ಕೈಲಾಸ, ಅದು ಸಾಕಾರಗೊಂಡಿದ್ದು ವಿಶ್ವಕರ್ಮರಿಂದ. ಇವತ್ತಿನ ತಂತ್ರಜ್ಞಾನದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿರ್ಬೋದು, ಆದ್ರೆ ತಾವು ಗಮನಿಸಿದ್ರೆ ನಿಮಗೆ ಗೊತ್ತಿಲ್ಲ, ಹಂಪಿಯಲ್ಲಿ ಈಗಲೂ ಹೋದ್ರು ಕೂಡ ಆ ಗೋಪುರ ನಮಗೆ ಒಂದು ಭಾಗದಲ್ಲಿ, ವಿರೂಪಾಕ್ಷೇಶ್ವರ ದೇವಸ್ಥಾನ ಒಂದು ಭಾಗದಲ್ಲಿ ಉಲ್ಟಾ ಕಾಣುತ್ತೆ. ಇವತ್ತಿನ ಯಾವುದೇ ತಂತ್ರಜ್ಞಾನವೂ ಕೂಡ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ವೃತ್ತಿಯನ್ನ ಮರೆತ್ರೆ, ನಮ್ಮ ಕುಲಕಸಬುಗಳನ್ನ ಮರೆತ್ರೆ, ಹದಿನೇಳನೇ ಶತಮಾನದಲ್ಲಿ ಮೌನೇಶ್ವರರು ಎಚ್ಚರ ಎಚ್ಚರಿಕೆ ಕೊಟ್ಟಿದ್ದಾರೆ. ಕುಲುಮೆಗೆ ಚಪ್ಪಟೆ ಬಂದಿತ್ತು ಪರಬ್ರಹ್ಮ ನಾಣೆ ಹುಸಿಯಲ್ಲ, ಕುಲುಮೆಗೆ ಚಪ್ಪಟೆ ಬಂದಿತ್ತು ಪರಬ್ರಹ್ಮ ನಾಣೆ ಹುಸಿಯಲ್ಲ, ಕುಲದ ಛಲಗಳನ್ನ ಬಿಟ್ಟು ಒಂದಾಗಿ ಎಂದು ಸಂಘಟಿತರಾಗುವಂತೆ ಅವತ್ತೇ ಅವರು ನಮಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ನಮ್ಮಲ್ಲೇ ಇರ್ತಕ್ಕಂಥ ವೃತ್ತಿ ಭೇದಗಳನ್ನ ತೊರೆತು ನಾವು ಒಂದಾಗಬೇಕಾಗುವಂತ ಅನಿವಾರ್ಯತೆ ಇವತ್ತಿದೆ. ಬಳ್ಳಾರಿ ಜಿಲ್ಲೆಯೂ ಕೂಡ ಕುಶಲಕರ್ಮಿಗಳಿಗೆ ಬಹುದೊಡ್ಡ ಸ್ಥಾನ. ಇವತ್ತಿನ ಕುಡುತಿನಿ ಏನಿದೆಯಲ್ಲ, ಕುಡುತಿನಿ ಕಮ್ಮಾರದ ನೆಲೆ. ಚರಿತ್ರೆ ಏನ್ ಹೇಳುತ್ತೆ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಚರಿತ್ರೆಯ ನಿಜ ಸಂಗತಿಗಳು ಇವತ್ತಿಗೂ ಕೂಡ ಅಲ್ಲಿವೆ. ಕುಡುತಿನಿ ಬಹುದೊಡ್ಡ ಕಮ್ಮಾರಿಕೆಯ ನೆಲೆ. ಸಂಡೂರು, ಸಂಡೂರಿನ ಕುಮಾರಸ್ವಾಮಿ ಆತ ಕಮ್ಮಾರರ ನಾಯಕ. ತಮಗೆಲ್ಲ ಒಂದು ಅಲ್ಲಿ ಕಥೆ ಇದೆ, ಸಂಡೂರಿನ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಮಹಿಳೆಯರು ಹೋಗಬಾರದು ಎನ್ನುವಂಥದ್ದು ಒಂದಿದೆ. ಅದನ್ನ ಮೌಢ್ಯವಾಗಿ ಪರಿವರ್ತನೆ ಮಾಡಲಾಗಿದೆ. ಆದ್ರೆ ಅದರಲ್ಲಿರ್ತಕ್ಕಂಥ ನಿಜವಾದ ಕಥೆ ಅಂತಂದಪ್ಪ ಅಂದ್ರೆ, ಅಲ್ಲಿ ದೊಡ್ಡ ದೊಡ್ಡ ಕುಲುಮೆಗಳಿದ್ವು. ಬರೀ ಭಾರತಕ್ಕಷ್ಟೇ ಅಲ್ಲ, ಗ್ರೀಕ್ ಇಂದಲೂ ಕೂಡ ಅಲೆಕ್ಸಾಂಡರ್ ಬಾಣದ ತುದಿಗಳನ್ನ ಬಳ್ಳಾರಿಯ ಭಾಗದಿಂದ ತೆಗೆದುಕೊಂಡು ಹೋಗ್ತಾನೆ. ಅಂತಹ ಕಬ್ಬಿಣ ಉತ್ಕೃಷ್ಟತೆ ಸಂಡೂರಿನಲ್ಲಿತ್ತು.
ಕುಮಾರಸ್ವಾಮಿ ಕಮ್ಮಾರರ ನಾಯಕ. ದೊಡ್ಡ ದೊಡ್ಡ ಕುಲುಮೆಗಳಲ್ಲಿ ಬೆಂಕಿಯನ್ನ ಬೇಯಿಸುವಾಗ ಆ ಕಿಡಿ, ನೀವು ತಮಗೆ ಗೊತ್ತಿರ್ಬೋದು, ಎಲ್ಲ ಕಮ್ಮಾರ ಕೆಲಸ ಮಾಡ್ಬೇಕಾದ್ರೆ ತನ್ಮತಿಯಿಂದ ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ಯಾರಾದ್ರೂ ಬಂದ್ರೆ ಅವ್ರಿಗೆ ಏನಾದ್ರೂ ಅಪಾಯ ಸಂಭವಿಸಬಹುದು ಅಂತಂದೇಳಿ ಅಂತಹ ದೊಡ್ಡ ಕುಲುಮೆಗಳ ಮುಂದೆ ಹೆಣ್ಮಕ್ಳು ಬರಬಾರ್ದು ಎನ್ನುವಂತ ಮಾತನ್ನ ಅವ್ರು ಕೇಳಿದ್ರು. ಆದ್ರೆ ಅದು ಇವತ್ತು ಬೇರೆ ಬೇರೆ ರೀತಿಯಾಗಿ ಅದು ಅದನ್ನ ತಮ್ಮದೇ ಆಗಿದ್ದ ರೀತಿಯಲ್ಲಿ ವಿವರಣೆ ಮಾಡ್ತಾ ಇದ್ದಾರೆ. ಆದ್ರೆ ಸಣ್ಣೂರು ಕಮ್ಮಾರರ ಬಹುದೊಡ್ಡ ನೆಲೆ.
ತಮ್ಮ ಕೆಲಸವನ್ನ ಮುಗಿಸ್ಬೇಕು. ಮುಂದಿನ ಕಾರ್ಯಕ್ರಮ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಅನುಶ್ರೀ ತಂದೆ.